ನಮಸ್ಕಾರ, ಟಿವಿ ಟುಗೆ ಸ್ವಾಗತ.
ಆನೇಕಲ್ ವಕೀಲರ ಸಂಘದ ಅಧ್ಯಕ್ಷರ ಹುಟ್ಟುಹಬ್ಬದ ಅರ್ಥಪೂರ್ಣ ಆಚರಣೆ. ಆನೇಕಲ್ ವಕೀಲರ ಸಂಘದ ಅಧ್ಯಕ್ಷರಾದ ಪಟಾಪಟ್ ಪ್ರಕಾಶ್ ಅವರ ಹುಟ್ಟುಹಬ್ಬವನ್ನು ಪಟಾಪಟ್ ಫೌಂಡೇಶನ್ ವತಿಯಿಂದ ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಸಮಾಜಮುಖಿ ಕಾರ್ಯಕ್ರಮಗಳು, ಅನಾಥಾಶ್ರಮಗಳಿಗೆ ಊಟದ ವ್ಯವಸ್ಥೆ ಕಲ್ಪಿಸಲಾಯಿತು. ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ಬುಕ್ಗಳನ್ನು ವಿತರಿಸಲಾಯಿತು. ಹಿರಿಯರಿಗೆ ಹಾಗೂ ಬಡವರಿಗೆ ಬೆಡ್ಶೀಟ್ಗಳನ್ನು ನೀಡಲಾಯಿತು. ಮುಖಂಡರು ಮತ್ತು ಸ್ನೇಹಿತರ ಮಾತು. ಕಾರ್ಯಕ್ರಮಕ್ಕೆ ಆಗಮಿಸಿದ ಮುಖಂಡರು ಮತ್ತು ಸ್ನೇಹಿತರು ಪ್ರಕಾಶ್ ರವರು ಮೊದಲಿನಿಂದಲೂ ಸಮಾಜ ಸೇವೆ ಮಾಡುತ್ತಾ ಬಂದಿದ್ದಾರೆ ಎಂದು ಸ್ಮರಿಸಿದರು. ಭಗವಂತನು ಪಟಾಪಟ್ ಪ್ರಕಾಶ್ ಅವರ ಕುಟುಂಬಕ್ಕೆ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ ಎಂದು ಹಾರೈಸಿದರು. ಪಟಾಪಟ್ ಪ್ರಕಾಶ್ ಅವರ ಧನ್ಯವಾದ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಪಟಾಪಟ್ ಪ್ರಕಾಶ್ ಅವರು, ನನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ಎಲ್ಲರಿಗೂ ಧನ್ಯವಾದಗಳು, ನಿಮ್ಮ ವಿಶ್ವಾಸ ಹೀಗೆ ಇರಲಿ ಎಂದು ಹೇಳಿದರು.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ನನ್ನ ಹುಟ್ಟು ದಿನ, ಹುಟ್ಟಿದ ದಿನ. ಆದ್ರೆ ಈ ಭಕ್ತಿ ಪಂಥದಲ್ಲಿ ಅನುಭವ ಮಂಟಪದ ಆಚರಣೆ ಮಾಡ್ತಾ ಇರ್ತಕ್ಕಂತ ಆ ಭಕ್ತಿ ಪಂಥ ಏನಿದೆಯಲ್ಲ ಬಸವಣ್ಣ ಕಾಲದ್ದು, ಭೂಮಿ ಜೊತೆಯಲ್ಲೇನೆ ಕೂಡ ಸಮಾನತೆ ಮತ್ತು ಅಸಮಾನತೆ ಎರಡೂ ಕೂಡ ಭೂಮಿ ಜೊತೆಯಲ್ಲೇನೆ ಹುಟ್ಟು ಬಂದಿದೆ.
ಆದ್ರೆ ಈ ಸಮಾಜದಲ್ಲಿ ಹುಟ್ಟುವಂತ ಪ್ರತಿಯೊಬ್ಬ ಮನುಷ್ಯನೂ ಕೂಡ ತನ್ನ ಹುಟ್ಟಿಗಾಗಿ ಕೃತಜ್ಞತೆಗಳನ್ನ ಸಲ್ಲಿಸಬೇಕು. ಅವನು ಈ ಸಮಾಜದ ಅತ್ಯಂತ ಋಣಿಯನ್ನ ಋಣವನ್ನ ಹೊತ್ಕೊಂಡಿರ್ತಕ್ಕಂಥ ಮನುಷ್ಯ ಯಾರೇ ಆಗ್ಲಿ. ಅದಕ್ಕೆ ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ಅದು ನಿಮ್ಮ ದಾನ, ನಿಮ್ಮ ದಾನವ ಉಂಡು ಅನ್ಯರ ಹೊಗಳುವ ಕುನ್ನಿಗಳನ್ನೇ ರಾಮನಾಥ ಅಂತೇಳಿ ಹೇಳ್ತಾರೆ. ನಾವು ಈ ಸಮಾಜದ ಋಣವನ್ನ ತಿಂದ ಮೇಲೆ ಈ ಸಮಾಜಕ್ಕೆ ನಾವೇನಾದ್ರೂ ಕೊಡ್ಲೇಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಇಡೀ ಕುಟುಂಬ ನಮ್ ಕೈಲಾಗಿರ್ತಕ್ಕಂಥ ಸತ್ಕಾರ್ಯಗಳನ್ನ ಮಾಡ್ಕೊಂಡು ಬಂದಿದ್ದೇವೆ. ಇವತ್ತು ಇಡೀ ತಾಲೂಕಿನ ಜನತೆ ಕೆಲವು ಪೂರ್ವಗ್ರಹ ಪೀಡಿತಗಳನ್ನ ಬದಿಗೊತ್ತಿ ಇವತ್ತು ಪ್ರೀತಿಸೋದಿಕ್ಕೆ ನಮ್ ಪ್ರಾರಂಭ ಆಗಿದೆ. ನಮ್ಮನ್ನ ಅರ್ಥ ಮಾಡ್ಕೋತಾ ಇದೆ ಈ ಸಮಾಜ ಅನ್ನೋದನ್ನ ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೋತೇನೆ. ಇವತ್ತು ಇಡೀ ತಾಲೂಕಿನ ಜನತೆ ತೋರ್ತಕ್ಕಂತ ಈ ಪ್ರೀತಿ ಅಭಿಮಾನಕ್ಕೆ ನನ್ನ ಇಡೀ ಕುಟುಂಬ ತಲೆಬಾಗಿ ಅವರಿಗೆ ನಮಸ್ಕಾರಗಳನ್ನ ತಿಳಿಸ್ತಾರೆ.
ಮೊದಲನೇದಾಗಿ ನಮ್ಮ ತಂದೆಯಾದವರಂತ ಪಟಾಪಟ್ ಪ್ರಕಾಶ್ ಅವರು ಅಂದ್ರೆ ಡಿಸಿಪ್ಲಿನ್ಗೆ ಡೆಫಿನಿಷನ್ ಅವರು. ನಾವು ಈಗ ಈ ಸಮಾಜದಲ್ಲಿ ಏನ್ ಘನತೆ ಗಾಂಭೀರ್ಯತೆಯಿಂದ ಎಲ್ಲಾ ಕಡೆ ಮೆರೀತೀವೋ ಅಥವಾ ಓಡಾಡ್ತೀವೋ ಅಥವಾ ಜನ ನಮ್ಗೆ ಏನ್ ನಮ್ಗೆ ಪ್ರೀತಿ ಕೊಡ್ತಾರೋ ಅದೆಲ್ಲ ನಮ್ಮ ತಂದೆಯವರು ನಮ್ಗೆ ಕೊಟ್ಟಂತ ಕೊಡುಗೆ. ಸಮಾಜದಲ್ಲಿ ಅವ್ರು ಹೇಳದಂತೆ ಸಮಾಜ ನಮ್ಗೆ ತುಂಬಾ ಕೊಟ್ಟಿದೆ, ಅದನ್ನ ನಾವು ಆ ಋಣ ನಮ್ಮ ಮೇಲೆ ಇದೆ, ಅದನ್ನ ನಾವು ಮತ್ತೆ ಹಿಂದೆ ಕೊಡಬೇಕು ಅಂತ ಪಟಾಪಟ್ ಫೌಂಡೇಶನ್ ಅಂತ ಇದು ಈಗಾಗಲೇ ತುಂಬಾ ದಿನದಿಂದ ಇದೆ. ನಾವು ಯಾರಿಗೂ ಗೊತ್ತ ಅಂದ್ರೆ ಕಾರ್ಯದಲ್ಲಿದ್ದರೂ ಎಳೆಮರೆ ಕಾಯಂತೆ ಯಾರಿಗೂ ಗೊತ್ತಾಗ್ತಾ ಇದ್ದಿಲ್ಲ. ನಾವು ನಮ್ಮ ಕಡೆ ಆದಂತ ಸಹಾಯ ಮಾಡ್ಕೊಂಡ್ ಬರ್ತಾ ಇದ್ವಿ. ಆದ್ರೆ ಈಗ ಅದಕ್ಕೊಂದು ಮುದ್ರೆ ಅಂತ ಸಮಾಜಕ್ಕೆ ಅದು ಗೊತ್ತಾಗಿ ಎಲ್ಲಾರು ಯಾರ್ಯಾರಿಗೆ ನಮ್ಮ ಕಡೆಯಿಂದ ಸಹಾಯ ಬೇಕು ಅಥವಾ ಯಾರ್ಯಾರು ನಿಜವಾದ ನೀಡಿ ಪೀಪಲ್ ಇದ್ದಾರೆ ಅವರಿಗೆ ನಾವು ಸಹಾಯ ಮಾಡೋಕೆ ನಮಗ ಆಸೆ. ನಾವು ತುಂಬ ಹೃದಯದಿಂದ ನಮಗೇನು ಈ ಜನ ನಮ್ಗೆ ಕೊಟ್ಟಿದ್ದಾರೋ ಅದನ್ನ ನಾವು ಅವ್ರಿಗೆ ವಾಪಸ್ ಕೊಡ್ಬೇಕು ಅಂತ ಬಯಸ್ತೇವೆ. ಅದಕ್ಕಾಗಿ ಪಟಾಪಟ್ ಫೌಂಡೇಶನ್ ಅಂದ್ರೆ ಸತ್ಕ್ರಿಯಾ ಸೇವಾ ಸಮಿತಿ.